ನಮಸ್ಕಾರ ಸ್ನೇಹಿತರೆ, ಧ್ವನಿ ಲೋಕಕ್ಕೆ ನಿಮಗೆಲ್ಲ ಸ್ವಾಗತ. ನಾವಿವತ್ತು ಏಳನೇ ತರಗತಿಯ ಗಣಿತ ಪಾಠ ಭಿನ್ನರಾಶಿಗಳು ಮತ್ತು ದಶಮಾಂಶಗಳು ಅಂತಕ್ಕಂತಹ ಪಾಠದ ಕೊನೆಯ ಭಾಗಕ್ಕೆ ಬಂದಿದ್ದೀವಿ. ಹಿಂದಿನ ಭಾಗದಲ್ಲಿ ನಾವು ದಶಮಾಂಶಗಳ ಕೂಡುವಿಕೆ, ಕಳೆಯುವಿಕೆ, ಗುಣಾಕಾರವನ್ನು ನೋಡಿದ್ವಿ. ಈ ಭಾಗದಲ್ಲಿ ನಾವು ಭಾಗಾಕಾರವನ್ನು ನೋಡೋಣಂತೆ. ವಿಡಿಯೋ ಚೆನ್ನಾಗಿ ಅನಿಸಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಪಾಠ ನೋಡೋಣ. ದಶಮಾಂಶ ಸಂಖ್ಯೆಗಳ ಭಾಗಾಕಾರವನ್ನು ಯಾವ ಥರ ಮಾಡಬೇಕು? ಸವಿತಾಳು ಅವಳ ತರಗತಿಯನ್ನು ಅಲಂಕರಿಸಲು ಒಂದು ವಿನ್ಯಾಸವನ್ನು ತಯಾರಿಸಿದಳು. ಒಂದು ಡಿಸೈನ್ ಮಾಡಿದಳೆ ಸರಿತಾ, ಒಂದು ಡಿಸೈನ್ ಮಾಡಿದಳೆ. ಆ ಡಿಸೈನ್ ನೀವು ನೋಡ್ಬೋದು. ಅವಳಿಗೆ ಕೆಲವು ಒನ್ ಪಾಯಿಂಟ್ ನೈನ್ ಸೆಂಟಿಮೀಟರ್ ಉದ್ದದ ವಿವಿಧ ಬಟ್ ಬಣ್ಣಗಳ ಪಟ್ಟಿಗಳ ಅವಶ್ಯಕತೆ ಇತ್ತು. ಅವಳಲ್ಲಿ ಒಂಬತ್ತು ಪಾಯಿಂಟ್ ಐದು ಸೆಂಟಿಮೀಟರ್ ಉದ್ದವಿರುವ ಒಂದು ಬಣ್ಣದ ಪಟ್ಟಿ ಇತ್ತು. ಈ ಪಟ್ಟಿಯಿಂದ ಅವಶ್ಯಕವಿರುವ ಉದ್ದದ ಎಷ್ಟು ಪಟ್ಟಿಗಳನ್ನು ಅವಳು ಪಡೆಯಬಲ್ಲಳು ಅಂತ. ಓಕೆ ನೋಡ್ರಿ, ಒಟ್ಟಾರೆಯಾಗಿ ಒಂದು ಡಿಸೈನ್ ಮಾಡಬೇಕು ಅಂತಂದರೆ ಅವಳಿಗೆ ಒಂದು ಬಟ್ಟೆಯ ಪಟ್ಟಿ ಬೇಕು, ಬಣ್ಣಗಳ ಪಟ್ಟಿ ಬೇಕು. ಆ ಪಟ್ಟಿಯ ಉದ್ದ ಎಷ್ಟಿರಬೇಕು? ಒಂದು ಪಾಯಿಂಟ್ ಒಂಬತ್ತು ಸೆಂಟಿಮೀಟರ್ ಇರಬೇಕು. ಅವಳ ಹತ್ರ ಇರ್ತಕ್ಕಂಥ ಬಟ್ಟೆಯ ಒಟ್ಟು ಉದ್ದ ಎಷ್ಟಿದೆ? ಒಂಬತ್ತು ಪಾಯಿಂಟ್ ಐದು ಸೆಂಟಿಮೀಟರ್ ಇದೆ. ಇದ್ರೊಳಗೆ ಕಟ್ ಮಾಡಬೇಕು, ಕಟ್ ಮಾಡಬೇಕು, ಕಟ್ ಮಾಡಬೇಕು. ಎಷ್ಟೆಷ್ಟು ಸೆಂಟಿಮೀಟ್ರದು? One point nine, one point nine, one point nine, one point nine, one point nine. ಎಷ್ಟು ಗೊತ್ತಿಲ್ಲ ನಮ್ಗೆ, ಎಷ್ಟು ಕಟ್ ಮಾಡಬೇಕು ಅಂತ ಹೇಳಕ್ಕೆ. ಅದು ಒಟ್ಟು ಗೊತ್ತಿದೆ, ಒಟ್ಟು ಗೊತ್ತಿದೆ, ಭಾಗ ಗೊತ್ತಿದೆ. ಒಟ್ಟು ಎಷ್ಟಿದೆ? ಹತ್ತು ಒಂಬತ್ತು ಪಾಯಿಂಟ್ ಐದು ಸೆಂಟಿಮೀಟರ್ ಒಟ್ಟು ಬಟ್ಟೆಯ ಉದ್ದ. ಅದರಲ್ಲಿ ಏನು ಡಿವಿಷನ್ ಮಾಡಬೇಕು ನೀವು? ಒಂದು ಬಟ್ಟೆಯ ಉದ್ದವನ್ನು ಡಿವಿಷನ್ ಭಾಗಾಕಾರ ಮಾಡಬೇಕು, ಒಂದು ಪಾಯಿಂಟ್ ಒಂಬತ್ತನ್ನು. ಈ ಥರ ಪ್ರಶ್ನೆದಾಗ ಹೆಂಗೆ ಮಾಡಬೇಕು? ಸಿಂಪಲ್ ಡಿವಿಷನ್ ಮಾಡೋದು ಸಿಂಪಲ್. ಪಾಯಿಂಟ್ ಆದ ನಂತರ ಒಂದು ಸಂಖ್ಯೆ, ಪಾಯಿಂಟ್ ಆದ ನಂತರ ಒಂದು ಸಂಖ್ಯೆ, ಪಾಯಿಂಟ್ ಆದ ನಂತರ ಒಂದು ಸಂಖ್ಯೆ, ಪಾಯಿಂಟ್ ಆದ ನಂತರ ಒಂದು ಸಂಖ್ಯೆ ಇದ್ದಾಗ ನಾವು ಯಾವ ಥರ ಬರಿಬೋದು? ಒಂಬತ್ತು ಪಾಯಿಂಟ್ ಐದನ್ನು ತೊಂಬತ್ತೈದು ಭಾಗಲೆ ಹತ್ತು ಅಂತ ಬರಿಬೋದು, ಕರೆಕ್ಟ್? ಹತ್ತು ಒಂದು ಪಾಯಿಂಟ್ ಒಂಬತ್ತನ್ನು ಹತ್ತೊಂಬತ್ತು ಭಾಗಲೆ ಹತ್ತು ಅಂತ ಬರಿಬೋದು, ಕರೆಕ್ಟ್? ಪಾಯಿಂಟನ್ನು ಫ್ರ್ಯಾಕ್ಷನಿಗೆ ಮಾಡಬೇಕು, ಭಿನ್ನರಾಶಿಗೆ ಮಾಡಬೇಕು. ಈಗ ಈ ಭಿನ್ನರಾಶಿಗಳ ಭಾಗಾಕಾರ ಅಂತಂದರೆ ಇದು ಇವೆರಡು ಸಂಖ್ಯೆ ಮೇಲ್ಗಡೆ ಹೋಗಿ ಉಲ್ಟಾ ಆಗ್ತವೆ. ಅವಾಗೇನಾಗುತ್ತೆ ಹೇಳ್ರಿ? ತೊಂಬತ್ತೈದು ಭಾಗಲೆ ಹತ್ತು ಉಲ್ಟಾಗಿ ಇಂಟು ಮಾಡಬೇಕು, ಉಲ್ಟಾ ಮಾಡಿ ಇಂಟು ಮಾಡಬೇಕು. ಏನಾಗ್ತದೆ ಅವಾಗ? ಹತ್ತು ಭಾಗಲೆ ಹತ್ತೊಂಬತ್ತು, ಹತ್ತು ಹತ್ತು ಕ್ಯಾನ್ಸಲ್, ಹತ್ತೊಂಬತ್ತು ಒಂದಲೇ ಹತ್ತೊಂಬತ್ತೈದಲೇ ತೊಂಬತ್ತೈದು. ಅಂದರೆ ಐದು ಬಟ್ಟೆಗೆ ತುಂಡುಗಳನ್ನು ಅವರು ರೆಡಿ ಮಾಡ್ಬೋದು.
ತಿಳಿತಾ? ಇದು ಒಂದು ವಿಧಾನ ಆಯಿತು. ಇದನ್ನೇ ಇನ್ನೊಂದು ವಿಧಾನದಲ್ಲಿ ಭಾಗಾಕಾರ ಮಾಡ್ಬೋದು ನಾವು. ಯಾವ ಥರ? ಒಂಬತ್ತು ಪಾಯಿಂಟ್ ಐದು ಭಾಗಲೆ ಒಂದು ಪಾಯಿಂಟ್ ಒಂಬತ್ತು ಇದೆ. ಪಾಯಿಂಟ್ ಆದ ನಂತರ ಒಂದೊಂದೇ ಸಂಖ್ಯೆ ಇದ್ದಾಗ ಪಾಯಿಂಟ್ ಇಲ್ಲ ಅಂತ ನಾವು ಕ್ಯಾನ್ಸಲ್ ಮಾಡ್ಬೋದು. ಕ್ಯಾನ್ಸಲ್ ಮಾಡ್ಬೋದು ಅಂತಂದರೆ ಮೇಲ್ಗಡೆ ಹತ್ತರಿಂದ ಗುಣಾಕಾರ ಮಾಡ್ತೀನಿ, ಕೆಳಗಡೆ ಹತ್ತರಿಂದ ಗುಣಾಕಾರ ಮಾಡ್ತೀನಿ. ಪಾಯಿಂಟ್ ಆದ ನಂತರ ಒಂದೊಂದೇ ಸಂಖ್ಯೆ ಇದೆಯಲ್ಲ, ಹಾಗಾಗಿ ಮೇಗೂ ಹತ್ತು ಕೆಳಗೂ ಹತ್ತರಿಂದ ಗುಣಾಕಾರ ಮಾಡ್ತೀನಿ. ಆವಾಗೇನಾಯಿತು, ಈ ಪಾಯಿಂಟ್ ಈ ಕಡೆ ಬಂತು, ಒಂಬತ್ತು ಪಾಯಿಂಟ್ ಐದಿದ್ದು ತೊಂಬತ್ತೈದು ಆಯಿತು. ಇದು ಒಂದು ಪಾಯಿಂಟ್ ಒಂಬತ್ತೈದು ಏನಾಯಿತು, ಹತ್ತೊಂಬತ್ತಾಯಿತು. ಹತ್ತೊಂಬತ್ತೊಂದಲೇ ಹತ್ತೊಂಬತ್ತೈದಲೇ ತೊಂಬತ್ತೈದು. ಈ ಥರ ಕೂಡ ನೀವು ಭಾಗಾಕಾರ ಮಾಡ್ಬೋದು. ಇಲ್ಲಿ ಯಾವ ಥರ ಮಾಡಿದರೆ ನೋಡೋಣಂತೆ. ಇವರು ಯಾವ ಥರ ಮಾಡಿದ್ದಾರೆ? ಓಕೆ, ಆಲೋಚನೆ ಮಾಡಿರಿ ಅಂತ ಅವ್ರು ಹೇಳ್ಬಿಟ್ಟಿದ್ದಾರೆ. ಅಂದರೆ ಲೆಕ್ಕ ಮುಂದ್ಗಡೆ ಮಾಡ್ಕೊತ ಹೋಗ್ತಾರೆ ಅವರು. ಹತ್ತು, ನೂರು ಮತ್ತು ಸಾವಿರದಿಂದ ಭಾಗಾಕಾರ ಮಾಡಿದ್ರೆ ಯಾವ ಥರ ಇರ್ತದೆ? ಗುಣಾಕಾರ ಮಾಡಿದಾಗ ಬಿಂದು ಬಲಭಾಗಕ್ಕೆ ಹೋಗ್ತಿತ್ತು. ಹತ್ತರಿಂದ ಭಾಗಾಕಾರ ಮಾಡಿದ್ವಿ ಅಂತಂದ್ಕೋರಿ, ಬಿಂದು ಎಡಭಾಗಕ್ಕೆ ಹೋಗ್ತದೆ. ನೂರರಿಂದ ಭಾಗಾಕಾರ ಮಾಡಿದ್ವಿ ಅಂತ ತಿಳ್ಕೊರಿ, ಬಿಂದು ಎರಡು ಬಾರಿ ಎಡಭಾಗಕ್ಕೆ ಹೋಗ್ತದೆ. ಸಾವಿರದಿಂದ ಭಾಗಾಕಾರ ಮಾಡಿದ್ರೆ ಬಿಂದು ಮೂರು ಬಾರಿ ಎಡಭಾಗಕ್ಕೆ ಹೋಗ್ತದೆ. ಭಾಗಾಕಾರ ಮಾಡಿದ್ರೆ ಎಡಕ್ಕೆ, ಗುಣಾಕಾರ ಮಾಡಿದ್ರೆ ಬಿಂದು ಬಲಕ್ಕೆ. ಗುಣಾಕಾರ ಬಲ, ಭಾಗಾಕಾರ ಎಡ. ಅರ್ಥ ಆಯ್ತಾ? ಅದೇ ರೀತಿಯಾಗಿ ಇಲ್ಲಿ ಲೆಕ್ಕ ಮಾಡಿದ್ದಾರೆ ನೋಡ್ರಿ. ಮೂರು ಮೂವತ್ತೊಂದು ಪಾಯಿಂಟ್ ಐದನ್ನು ಹತ್ತರಿಂದ ಭಾಗಾಕಾರ ಮಾಡ್ತಾಯಿದ್ರೆ ಇದು ಬಿಂದು ಎಡಕ್ಕೆ ಹೋಗ್ತದೆ. ಎಡಕ್ಕೆ, ಎಡ ಅಂದರೆ ಆ ಕಡೆ ಮೂರು ಪಾಯಿಂಟ್ ಒಂದು ಐದು ಉತ್ತರ ಬರಬೇಕು. ಮೂರು ಪಾಯಿಂಟ್ ಅಂದ್ ಒಂದು ಐದು ಉತ್ತರ ಇದೆ. ಅದೇ ರೀತಿಯಾಗಿ ಇಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳಿದ್ದಾವೆ, ಅವುಗಳು ನೀವು ಫಿಲಪ್ ಮಾಡ್ಬೋದು, ತುಂಬಬಹುದು. ಯಾವ ಥರ ತುಂಬ್ತೀರಾ? ಇಲ್ಲಿ ಪಾಯಿಂಟ್ ಒಂದು ಬಾರಿ ಹೋಯಿತು ಎಡಕ್ಕೆ, ಯಾಕಂದರೆ ಹತ್ತಿದೆ, ನೂರಿದೆ, ಪಾಯಿಂಟ್ ಎರಡು ಬಾರಿ ಹೋಗಬೇಕು. ಇಲ್ಲಿ ಪಾಯಿಂಟ್ ಬಂತು, ಮುಂದೆ ಸಂಖ್ಯೆ ಇಲ್ಲ, ಒಂದು ಉದ್ರಿ ಸಂಖ್ಯೆ ತೊಗೊಳಂತೆ. ಉದ್ರಿ ಸಂಖ್ಯೆ ಯಾವುದು? ಝೀರೋ. ಝೀರೋ ಇಟ್ಕೊಂಡು ಮಾಡಬೇಕು. ಅದಾದ ನಂತರ ಇಲ್ಲಿ ಹತ್ತರಿಂದ ಗುಣಾಕಾರ ಮಾಡ್ತೀನಿ, ಇದು ಪಾಯಿಂಟ್ ಇಲ್ಲಿಗೆ ಬರ್ತದೆ. ಅಂದರೆ ಎಷ್ಟು ಬಂತು ರೀ? ಇಪ್ಪತ್ತ್ಮೂರು ಪಾಯಿಂಟ್ ಒಂದು ಐದು ಬಂತು. ನೂರರಿಂದ ಎರಡು ಸಂಖ್ಯೆ ಎರಡು ಬಾರಿ ಪಾಯಿಂಟ್ ಈ ಕಡೆ ಹೋಗ್ತದೆ, ಅಂದರೆ two point three one five ಬಂತು. ಸಾವಿರ ಅಂದರೆ ಮೂರು ಬಾಗಿ ಬಾರಿ ಮೂರು ಬಾರಿ ಪಾಯಿಂಟ್ ಹೋಗ್ತದೆ, ಒಂದು ಎರಡು ಮೂರು ಬಾರಿ ಇಲ್ಲಿ ಬಂತು ಪಾಯಿಂಟು. ಮುಂದೆ ಸಂಖ್ಯೆ ಇಲ್ಲ, ಮುಂದೆ ಸಂಖ್ಯೆ ಇಲ್ಲ ಅಂದರೆ ಉದ್ರಿ ಸಂಖ್ಯೆ ತೊಗೋಬೇಕು, zero point two three one five ಅಂತ ಬರಿಬೋದು. ಆಮೇಲೆ ಪಾಯಿಂಟನ್ನು ಈ ಕಡೆ ಎಡಕ್ಕೆ ಒಂದು ಬಾರಿ ಹೋಗ್ತದೆ, ಅವಾಗ ಏನಾಯಿತು? ಝೀರೋ ಪಾಯಿಂಟ್ ಒನ್ ಫೈವ್ ಆಯಿತು. ಇಲ್ಲಿ ಒಂದು ಒಂದು ಬಾರಿ ಹೋದಾಗ ಒಂದಾಯಿತು, ಮುಂದೆ ಸಂಖ್ಯೆ ಇಲ್ಲ, ಈ ಝೀರೋನ ಇಲ್ಲಿಡೋಣಂತೆ, ಆಮೇಲೆ ಪಾಯಿಂಟ್ ಇಡೋಣ. ಈ ಝೀರೋನ ಇಲ್ಲಿಟ್ಟು ಆಮೇಲೆ ಪಾಯಿಂಟ್ ಇಡೋಣಂತೆ. ಅರ್ಥ ಆಯ್ತಾ? ಓಕೆ, ನೆಕ್ಸ್ಟ್ ಇಪ್ಪತ್ತೊಂಬತ್ತು ಪಾಯಿಂಟ್ ಮೂರು ಆರು ಇದೆ. ಭಾಗಾಕಾರ ಮಾಡಿದಾಗ ಎರಡು ಸಂಖ್ಯೆಗಳಿದ್ದಾವೆ, ಎರಡು ಬಾರಿ ಈ ಪಾಯಿಂಟ್ ಈ ಕಡೆ ಹೋಯಿತು, ಇಲ್ಲಿ ಬಂತು ಪಾಯಿಂಟ್, ಒಂದು ಉದ್ರಿ ನಂಬರ್ ಸೊನ್ನೆ ಅಂತ ನಾವು ಬರಿಬೋದು. ಅದೇ ರೀತಿಯಾಗಿ ಎಲ್ಲ ಲೆಕ್ಕಗಳನ್ನು ಮಾಡ್ಕೊತ ಹೋಗಬಹುದು. ಇಲ್ಲಿ ಏನು ಮಾಡಿದ್ದಾರೆ ಅವರು? ಇವುಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ, ನೀವು ಕಂಡುಹಿಡಿಯಿರಿ. ಇಲ್ಲೊಂದು ಪದ ಇದೆ ನೋಡ್ರಿ, ಆದ್ದರಿಂದ ಒಂದು ಸಂಖ್ಯೆಯನ್ನು ಹತ್ತು, ನೂರು ಅಥವಾ ಸಾವಿರದಿಂದ ಭಾಗಿಸುವಾಗ ಸಂಖ್ಯೆಯ ಅಂಕಿಗಳು ಒಂದೇ ಇರುತ್ತವೆ. ಸಂಖ್ಯೆಯ ಅಂಕಿಗಳು ಒಂದೇ ಇರುತ್ತವೆ. ಆದರೆ ಭಾಗಲಬ್ಧದಲ್ಲಿನ ದಶಮಾಂಶ ಬಿಂದುವು ಒಂದರ ನಂತರ ಎಷ್ಟು ಸೊನ್ನೆಗಳು ಇರುತ್ತವೆಯೋ ಅಷ್ಟು ಸ್ಥಾನ ಎಡಭಾಗಕ್ಕೆ ಸ್ಥಳಾಂತರಗೊಳ್ಳುತ್ತದೆ ಅಂತ ನಾವು ಹೇಳ್ತೇವೆ. ಒಂದು ಪೂರ್ಣ ಸಂಖ್ಯೆಯನ್ನು ದಶಮಾಂಶದೊಂದಿಗೆ ಗುಣಾಕಾರ ಹೆಂಗೆ ಮಾಡೋದು? ಗುಣಾಕಾರ ಆಗಿದೆ, ಭಾಗಾಕಾರ ಹೆಂಗೆ ಮಾಡೋದು ಅದನ್ನು ನೋಡ್ಬೇಕು ನಾವಿಲ್ಲಿ. ಇಲ್ಲೊಂದು ಪ್ರಶ್ನೆ ತೊಗೊಂಡಿದ್ದಾರೆ ಅವರು, ಆರು ಪಾಯಿಂಟ್ ನಾಲ್ಕು ಭಾಗಲೇ ಎರಡು, ಎರಡು ಒಂದಲೇ ಎರಡು, ಎರಡು ಮೂರಲೇ ಆರು, ಎರಡು ಎರಡಲೇ ನಾಲ್ಕು, ಒಂದು ಬಿಟ್ಟು ಪಾಯಿಂಟ್ ಅಂದರೆ ಮೂರು ಪಾಯಿಂಟ್ ಎರಡು ಅಂತ ಬರ್ತದೆ. ಅವರು ಬೇರೆ ಒಂದು ವಿಧಾನದಿಂದ ಮಾಡಿದರೆ ಈ ಥರ ಮಾಡಿದ್ರು ಕೂಡ ಆನ್ಸರ್ ಬರ್ತದೆ. ಇದು ಒಂದು ವಿಧಾನ ಪುಸ್ತಕದಲ್ಲಿ ಇದೆ. ಇನ್ನೊಂದು ವಿಧಾನ ಏನು? ಸಿಂಪಲ್. ಏನು ಇನ್ನೊಂದು ವಿಧಾನ ಅಂತಂದರೆ ಆರು ಪಾಯಿಂಟ್ ನಾಲ್ಕು ಡಿವೈಡೆಡ್ ಬೈ, ಇದನ್ನು ಹಿಂಗೆ ಬರಿಬೋದು, ಟು, ಎರಡು ಒಂದಲೇ ಎರಡು, ಎರಡು ಮೂರಲೇ ಆರು, ಎರಡು ಎರಡಲೇ ನಾಲ್ಕು. ಇಲ್ಲೊಂದು ಬಿಂದು ಇದೆ, ನಡ್ಬರ್ಕ್ ಬಿಂದು ಇಟ್ಬಿಟ್ರಿ ಎಷ್ಟು ಬಂತು ಉತ್ತರ? ಮೂರು ಪಾಯಿಂಟ್ ಎರಡು ಅಂತ ಉತ್ತರ ಬಂತು. ಈ ಥರನೂ ಕೂಡ ನೀವು ಲೆಕ್ಕ ಬಿಡಿಸಬಹುದು. ಇಲ್ಲಿ ನೋಡಿ ಏನಿದೆ, ಇಲ್ಲಿ ಹನ್ನೆರಡು ಪಾಯಿಂಟ್ ಒಂಬತ್ತು ಆರು ಅಂತ ಇದೆ. ಹನ್ನೆರಡು ಪಾಯಿಂಟ್ ಒಂಬತ್ತು ಆರು ಈ ಥರನೂ ನೀವು ಭಾಗಾಕಾರ ಮಾಡ್ಬೋದು. ಭಾಗಾಕಾರ ಇದನ್ನು ಈ ಥರನೂ ಬರೆಯೋದು, ಭಾಗಲೇ ನಾಲ್ಕು, ನಾಲ್ಕು ಮೂರಲೇ ಹನ್ನೆರಡು, ಝೀರೋ ಝೀರೋ. ಆಮೇಲೆ ಪಾಯಿಂಟ್ ಇದೆಯಾ, ಪಾಯಿಂಟನ್ನು ಇಲ್ಲಿ ತೊಗೊಂಡ್ಬಿಡೋಣಂತೆ, ಒಂಬತ್ತನ್ನು ಕೆಳಗೆ ತೊಗೊಳಂತೆ, ನಾಲ್ಕು ಎರಡಲೇ ಎಂಟು, ಒಂದು ಉಳಿತು, ಮತ್ತು ಆರನ್ನು ಕೆಳಗೆ ತೊಗೊಳೋಣ, ನಾಲ್ಕು ನಾಲ್ಕಲೇ ಹದಿನಾರು, ಝೀರೋ ಝೀರೋ. ಎಷ್ಟು ಬಂತು ಉತ್ತರ? ಮೂರು ಪಾಯಿಂಟ್ ಎರಡು ನಾಲ್ಕು, ಮೂರು ಪಾಯಿಂಟ್ ಎರಡು ನಾಲ್ಕು ಇಲ್ಲೂ ಇದೆ. ಅವರು ಹೇಳಿದ ಮೆಥಡು ಉತ್ತರ ಅದೇ ಬಂತು, ನಮ್ಮ ಮೆಥಡು ಉತ್ತರ ಅದೇ ಬಂತು. ನಿಮಗೆ ಯಾವುದು ಈಸಿ ಆಗ್ತದ ಅದನ್ನು ಮಾಡಿರಿ. ಇದ್ರ ಮೇಲಿಂದ ಇನ್ನೊಂದು ಮೆಥಡ್ ಇತ್ತು, ಹಾಗೂ ಮಾಡಿದ್ರೂ ನಡೀತದೆ, ಛೇದ ಹೊಡೆದ್ರೂ ನಡೀತದೆ, ಭಾಗಾಕಾರ ಮಾಡಿದ್ರೂ ನಡೀತದೆ. ಈ ಥರ ಭಿನ್ನರಾಶಿ ಮಾಡಿ ಆಮೇಲೆ ದಶಮಾಂಶ ಮಾಡಿದ್ರೂ ಕೂಡ ನಡೀತದೆ. ಮೂರು ವಿಧಗಳಲ್ಲಿ ಇದನ್ನು ನಾವು ಸಾಲ್ವ್ ಮಾಡಬಹುದು. ಅದೇ ರೀತಿಯಾಗಿ ಇಲ್ಲಿ ಕಂಡು ಹಿಡಿಯಿರಿ ಅಂತ ಹೇಳಿದರೆ ನೀವು ಕಂಡು ಹಿಡ್ಕೊಳ್ಳ್ರಿ. ಉದಾಹರಣೆ ಒಂಬತ್ತು ಇದೆ. ನಾಲ್ಕು ಪಾಯಿಂಟ್ ಎರಡು, ಮೂರು ಪಾಯಿಂಟ್ ಎಂಟು ಮತ್ತು ಏಳು ಪಾಯಿಂಟ್ ಆರು ಇವುಗಳ ಸರಾಸರಿಯನ್ನು ಕಂಡುಹಿಡಿಯಿರಿ. ಸರಾಸರಿ ಅಂತಂದರೆ ದತ್ತ ಸಂಖ್ಯೆಗಳ ಮೊತ್ತ ಭಾಗಲೇ ಒಟ್ಟು ಸಂಖ್ಯೆಗಳು. ದತ್ತ ಸಂಖ್ಯೆಗಳಂದರೆ ಕೊಟ್ಟಂತಹ ಸಂಖ್ಯೆಗಳು ಮೂರಿದಾವೆ, ಅವುಗಳನ್ನು ಮೊತ್ತ ಮಾಡಿರಿ, ಭಾಗಾಕಾರ ಎಷ್ಟು ಸಂಖ್ಯೆಗಳಿದಾವೆ ಅಷ್ಟರಿಂದ ಭಾಗಿಸಿ. ನಾಲ್ಕು ಸಂಖ್ಯೆ ಅಂದರೆ ನಾಲ್ಕರಿಂದ, ಮೂರು ಸಂಖ್ಯೆಗಳಿದ್ದರೆ ಮೂರರಿಂದ ಭಾಗಿಸ್ರಿ. ಮೂರು ಒಂದಲೇ ಮೂರು, ಮೂರು ಐದಲೇ ಹದಿನೈದು, ಮೂರು ಒಂದಲೇ ಮೂರು, ಮೂರು ಎರಡಲೇ ಆರು, ಬಿಂದು ಮಿಡಲ್ ಬರ್ತದ, ಅಂದರೆ ಐದು ಪಾಯಿಂಟ್ ಎರಡು ಅಂತ ನಾವು ಬರಿಬೋದು. ಒಂದು ದಶಮಾಂಶ ಸಂಖ್ಯೆಯಿಂದ ಇನ್ನೊಂದು ದಶ ದಶಮಾಂಶ ಸಂಖ್ಯೆಗೆ ಭಾಗಾಕಾರ ಹೆಂಗೆ ಮಾಡಬೇಕು?
ಇಲ್ಲೊಂದು ಸಂಖ್ಯೆ ಇದೆ. ಏನಿದೆ ಸಂಖ್ಯೆ ಅದು? ಇಪ್ಪತ್ತೈದು ಪಾಯಿಂಟ್ ಐದು ಭಾಗಲೇ ಝೀರೋ ಪಾಯಿಂಟ್ ಐದು ಇದೆ. ಇಪ್ಪತ್ತೈದು ಪಾಯಿಂಟ್ ಐದು ಭಾಗಲೇ ಝೀರೋ ಪಾಯಿಂಟ್ ಐದು ಅಂತ ಇದೆ. ಸಿಂಪಲ್ ಟ್ರಿಕ್. ಪಾಯಿಂಟ್ ಆದ ನಂತರ ಪಾಯಿಂಟ್ ಆದ ನಂತರ ಒಂದೊಂದೇ ಸಂಖ್ಯೆ ಇದಾವಂದರೆ ಹತ್ತರಿಂದ ಹತ್ತರಿಂದ ಗುಣಾಕಾರ ಮಾಡಿರಿ. ಗುಣಾಕಾರ ಪಾಯಿಂಟ್ ಈ ಕಡೆ ಹೋಗ್ಬಿಡ್ತು, ಇದು ಪಾಯಿಂಟ್ ಈ ಕಡೆ ಹೋಗ್ಬಿಡ್ತು. ಏನೈತೆ ಅವಾಗ? ಎರಡು ನೂರ ಐವತ್ತ ಐದು ಭಾಗಲೇ ಎಷ್ಟು ಬರ್ತದೆ? ಪಾಯಿಂಟ್ ಈ ಕಡೆ ಹೋದಾಗ ಐದು, ಐದು ಒಂದಲೇ ಐದು, ಐದಲೇ ಇಪ್ಪತ್ತೈದು, ಐದು ಒಂದಲೇ ಐದು. ಉತ್ತರ ಐವತ್ತು ಒಂದು ಅಂತ ಬಂತು. ಐವತ್ತೊಂದು ಬಂತ ಉತ್ತರ. ಈ ಥರ ನೀವು ಒಂದು ದಶಮಾಂಶ ಸಂಖ್ಯೆಯಿಂದ ಇನ್ನೊಂದು ದಶಮಾಂಶ ಸಂಖ್ಯೆಗೆ ಭಾಗಾಕಾರ ಮಾಡ್ಬೋದು. ಸರ್, ಬಿಂದುವಾದ ನಂತರ ಬೇರೆ ಬೇರೆ ಸಂಖ್ಯೆಗಳಿದ್ದು ಅಂದರೆ ಏನು ಮಾಡ್ತೀರಿ ಸರ್? ಒಂದೊಂದೇ ಸಂಖ್ಯೆ ಇದ್ದು ನೀವು ಹತ್ತರಿಂದ ಗುಣಾಕಾರ ಮಾಡಿದ್ವಿ. ಒಂದು ಕಡೆ ಒಂದು ಸಂಖ್ಯೆ ಇರ್ತದೆ, ಒಂದು ಕಡೆ ಎರಡು ಸಂಖ್ಯೆ ಇರ್ತದೆ. ಅವಾಗ ಏನು ಮಾಡ್ಬೇಕ್ರಿ ಸರ್? ಟೂ ಪಾಯಿಂಟ್ ಫೈವ್ ಇದೆ sir, zero point two five ಇದೆ, ಅವಾಗ ಹೆಂಗೆ ಮಾಡ್ತೀರಾ ಅಂತ ಪ್ರಶ್ನೆ ಕೇಳ್ಬೋದು. ಪಾಯಿಂಟ್ ಆದ ನಂತರ ಇಲ್ಲಿ ಒಂದೇ ಸಂಖ್ಯೆ ಇದೆ, ಪಾಯಿಂಟ್ ಆದ ನಂತರ ಇಲ್ಲಿ ಎರಡು ಸಂಖ್ಯೆಗಳಿದ್ದಾವೆ. ಯಾವುದು ದೊಡ್ಡದಾಯಿತು? ಈ ಕೆಳಗಿನ ದೊಡ್ಡದಾಯಿತು. ಎರಡು ಸಂಖ್ಯೆಗಳಿಲ್ಲದು. ಅಂದರೆ ಇದನ್ನು ನಾವು ಹೆಂಗೆ ಬರ್ಕೋಬೋದು? ಒಂದ್ರ ಮುಂದೆ ಎರಡು ಝೀರೋ ಅಂತ ಬರ್ಕೋಬೋದು. ಎರಡು ಎರಡು ಸಂಖ್ಯೆ ಅಂತಂದರೆ ಒಂದ್ರ ಮುಂದೆ ಎರಡು ಝೀರೋ. ಅಂದರೆ ಇಲ್ಲಿ ಎಷ್ಟರಲ್ಲಿ ಗುಣಾಕಾರ ಮಾಡ್ಬೇಕು ನಾನು? ಒಂದ್ರ ಮುಂದೆ ಎರಡು ಝೀರೋನಿಂದ ಗುಣಾಕಾರ ಮಾಡ್ಬೇಕು. ಇದು ಯಾವ ಸಂಖ್ಯೆಯಿಂದ ಗುಣಾಕಾರ ಮಾಡಿರ್ತೀರಲ್ಲ, ಮೇಲೂ ಕೂಡ ಅದೇ ಸಂಖ್ಯೆಯಿಂದ ಗುಣಾಕಾರ ಮಾಡಬೇಕು. ಹತ್ತರಿಂದ ಅಲ್ಲ, ಮೇಲ್ಗಡೆ ಯಾವುದು ಜಾಸ್ತಿ ಇರ್ತದೋ ಅದರಿಂದನೇ ಗುಣಾಕಾರ ಮಾಡಬೇಕು. ಮೇಲೆ ಹತ್ತರಿಂದ ಕೆಳಗೆ ನೂರರಿಂದ ಹಂಗಲ್ಲ, ಆ ಥರ ಆಗಂಗಿಲ್ಲ. ಮೇಲೆ ಹತ್ತು ಇದ್ದರೆ ಕೆಳಗೆ ಹತ್ತು, ಕೆಳಗೆ ಅಥವಾ ಮೇಲೆ ನೂರಿದ್ರೆ ಇನ್ನೊಂದು ಕೂಡ ನೂರೇ ತಗೋಬೇಕಾಗ್ತದೆ. ಅರ್ಥ ಆಯ್ತಾ? ಅಂದರೆ ಇಲ್ಲಿ ಪಾಯಿಂಟ್ ಆದ ನಂತರ ಯಾವುದು ಜಾಸ್ತಿ ಇರ್ತದೋ ಅಷ್ಟು ಝೀರೋಲಿ ಎರಡಕ್ಕೂ ಗುಣಾಕಾರ ಮಾಡಬೇಕು, ಮ್ಯಾಗ ಕೆಳಗ. ಅರ್ಥ ಆಯ್ತಾ? ಓಕೆ, ಈಗ ಈ ಬಿಂದು ಒಂದು ಸರಿ ಕಳಿಸ್ತೀನಿ, ಒಂದು ಝೀರೋ ಆಯಿತು. ಇಲ್ಲಿ ಈ ಝೀರೋ ಇಲ್ಲಿ ಇಡ್ತೀನಿ, ಎಷ್ಟು ಬಂತಪ್ಪ ಮೇಲ್ಗಡೆ? ಎರಡು ನೂರ ಐವತ್ತು ಬಂತು. ಕರೆಕ್ಟ್. ಬಿಂದು ಇಲ್ಲಿ ಹೋಯ್ತು, ಇಪ್ಪತ್ತೈದು ಆಯಿತು. ಇಪ್ಪತ್ತೈದರ ಮುಂದೆ ಝೀರೋ ಇಟ್ಟೆ, ಎರಡು ನೂರ ಐವತ್ತು. ನೆಕ್ಸ್ಟ್ ಈ ಬಿಂದು ಒಂದು ಸರಿ ಹೋಯ್ತು, ಎರಡು ಸರಿ ಹೋಯ್ತು, ಇವೆರಡು ಬಿಂದುಗಳು ಸೊನ್ನೆಗಳು ಯೂಸ್ ಆದವು. ಏನು ಬಂತು? ಇಪ್ಪತ್ತೈದು. ಭಾಗಾಕಾರ ಏನು ಮಾಡಿದ್ವಿ ನಾವು ಕೆಳಗಡೆ? ಇಪ್ಪತ್ತೈದು. ಇಪ್ಪತ್ತೈದು ಒಂದೇ ಇಪ್ಪತ್ತೈದು, ಇಪ್ಪತ್ತೈದು ಹತ್ತಲೇ ಎರಡು ನೂರ ಐವತ್ತು. ಉತ್ತರ ಏನು ಬಂತ್ರಿ? ಹತ್ತು ಅಂತ ಬಂತು. ಈ ಥರ ನೀವು ಲೆಕ್ಕವನ್ನು ಮಾಡ್ಬೋದು. ಯಾವಾಗ ಮೇಲ್ಗಡೆ ಕೆಳಗಡೆ ಭಿನ್ನರಾಶಿಯ ಸಂಖ್ಯೆಗಳಿದ್ದಾಗ, ಒಂದು ಹೆಚ್ಚು ಒಂದು ಕಡಿಮೆ ಸಂಖ್ಯೆಗಳು ಭಿನ್ನರಾಶಿಯ ಅಥವಾ ಬಿಂದುವಿನ ನಂತರ ಇದ್ದಾಗ ಈ ಥರ ನೀವು ಲೆಕ್ಕ ಮಾಡ್ಬೋದು.
ಇಲ್ಲೆಲ್ಲ ಏನಿದಾವೆ ಉದಾಹರಣೆ ಪ್ರಶ್ನೆಗಳಿದಾವೆ, ಅದನ್ನು ಒಂದೊಂದಾಗಿ ನೀವು ನೋಡ್ಕೊತ ಹೋಗಿ. ಇಲ್ಲಿ ಲೆಕ್ಕಗಳಿದಾವೆ, ಬಿಡಿಸ್ಕೊತ ಹೋಗಿ. ಆಲ್ರೆಡಿ ನಿಮಗೆ ಎಕ್ಸಾಂಪಲಲ್ಲಿ ಹೇಳಿದ್ದೀನಿ, ಇಲ್ಲೂ ಕೂಡ ಇನ್ನೊಂದು ಸರಿ ನೋಡಿರಿ ಉತ್ತರಗಳನ್ನು. ಮೊದಲನೇದಾಗಿ ಝೀರೋ ಪಾಯಿಂಟ್ ಫೋರ್ ಅಂತದೆ, zero point four divided by two, two one Jha two two Jha ಅಂದರೆ ಎಷ್ಟು ಬಂತ ಆನ್ಸರ್? ಝೀರೋ ಪಾಯಿಂಟ್ ಟೂ, ಸೊನ್ನೆ ಬಿಂದು ಎರಡು. ಕ್ಯಾನ್ಸಲ್ ಆದರೆ ಕ್ಯಾನ್ಸಲ್ ಮಾಡಿ. ನೆಕ್ಸ್ಟ್ ಇದನ್ನು ಕೂಡ ಹಾಗೇ ಬರಿಬೋದು ನೀವು. ಬರಿತೀನಿ ನೋಡ್ರಿ ಇಲ್ಲಿ ಝೀರೋ ಪಾಯಿಂಟ್ ತ್ರೀ ಫೈವ್ ಭಾಗಲೆ ಐದು, ಐದು ಒಂದಲೇ ಐದು, ಐದು ಏಳೇ ಮೂವತ್ತೈದು, ಕರೆಕ್ಟ್? ಇಲ್ಲಿ ಝೀರೋ ಇದೆ, ಝೀರೋನೂ ಬರೆದ್ಬಿಟ್ಟೆ, ಕರೆಕ್ಟ್? ಆದರೆ ಪಾಯಿಂಟ್ ಆದ ನಂತರ ಎಷ್ಟು ಸಂಖ್ಯೆಗಳಿದ್ದಾವೆ? ಎರಡು ಸಂಖ್ಯೆಗಳಿದ್ದಾವೆ. ಸೊ ಎರಡು ಸಂಖ್ಯೆ ಬಿಟ್ಟು ಪಾಯಿಂಟ್ ಇಡಬೇಕು, ಒಂದು ಉದ್ರಿ ನಂಬರ್ ನಮ್ಮ ಕಡೆಯಿಂದ ಝೀರೋ ತಗೋಬೇಕು. ಸರ್ ಇನ್ನೊಂದು ಮೆಥಡ್ ಒಳಗೆ ಹೇಳ್ರಿ ಸರ್ ಇದನ್ನು, ಇದನ್ನೇ ಇನ್ನೊಂದು ಮೆಥಡ್ ಒಳಗೆ ಹೇಳ್ತೀನಿ ನೋಡಿ. ಝೀರೋ ಪಾಯಿಂಟ್ ಮೂರು ಐದು ಏನಿದೆ ಭಾಗಲೆ ಎಷ್ಟಿದೆ? ಈ ಥರ ಬೇಡ, ಒಂದು ಸೆಕೆಂಡ್ ವೇಟ್ ಮಾಡಿರಿ. Zero point three five divided by five, correct? Zero point three five divide by five ಅಂತಂದಾಗ ಮೊದಲು ಭಾಗಾಕಾರ ಮಾಡೋಣ. ಯಾವ ಥರ? ಸಿಂಪಲ್ ಪಾಯಿಂಟ್ ಇಲ್ಲ ಅಂತ ತಿಳ್ಕೊಂಬಿಡ್ರಿ. ಪಾಯಿಂಟ್ ಇಲ್ಲ ತಿಳ್ಕೊಂಡ್ರೆ ಯಾವ ಸಂಖ್ಯೆ ಆಗ್ತದೆ ಮೇಲ್ಗಡೆ? ಮೂವತ್ತೈದು. ಆಮೇಲೆ ಎಷ್ಟರಿಂದ ಭಾಗಾಕಾರ ಮಾಡಬೇಕು? ಐದು. ಐದು ಏಳೇ ಮೂವತ್ತ ಐದು. ಉತ್ತರ ಏನು ಬಂತು? ಏಳು ಬಂತ, ಏಳು ಬರೀರಿ. ಓಕೆ, ಬಟ್ ಇಲ್ಲಿ ಪಾಯಿಂಟ್ ಆದ ನಂತರ ಎಷ್ಟು ಸಂಖ್ಯೆಗಳಿದಾವೆ ನೆನಪು ಮಾಡ್ಕೊಳ್ರಿ. ಎಷ್ಟು ಸಂಖ್ಯೆಗಳಿದಾವೆ? ಎರಡು ಸಂಖ್ಯೆಗಳಿದಾವೆ. ಸೊ ಇದು ಎರಡು ಸಂಖ್ಯೆ ಬಿಟ್ಟು ಬಿಂದು ಇಡಬೇಕು. ಸರ್ ಒಂದೇ ಸಂಖ್ಯೆ ಅದಲ್ರಿ ಇಲ್ಲಿ, ಒಂದು ಝೀರೋ ತಗೋ, ಎರಡು ಸಂಖ್ಯೆ ಅದವಾ, ಆಮೇಲೆ ಬಿಂದು ಕೊಡು. ಎರಡು ಸಂಖ್ಯೆ ಆದ ನಂತರ ಬಿಂದು, ಅದು ಆದ ನಂತರ ನಿನ್ನ ಕಡೆಯಿಂದ ಒಂದು ಉದ್ರಿ ಸಂಖ್ಯೆ ತಗೋ, ಝೀರೋ ಪಾಯಿಂಟ್ ಝೀರೋ ಸೆವೆನ್. ಈ ಥರ ಕೂಡ ನೀವು ಸಾಲ್ವ್ ಮಾಡ್ಬೋದು, ಕರೆಕ್ಟ್? ಅದೇ ರೀತಿಯಾಗಿ ಇದೊಂದು ಪ್ರಶ್ನೆ ಮಾಡಿ ತೋರ್ತೀನಿ ನೋಡ್ರಿ. ಹದಿನಾಲ್ಕು ಪಾಯಿಂಟ್ ನಾಲ್ಕು ಒಂಬತ್ತು ಅಂತ ಇದೆ, ಕರೆಕ್ಟ್? ಡಿವೈಡೆಡ್ ಬೈ ಸೆವೆನ್ ಇದೆ. ಮೊದಲು ಪಾಯಿಂಟ್ ಇಲ್ಲ ಅಂತ ತಿಳ್ಕೊಳ್ಳೋಣ. ಒಂದು ನಾಲ್ಕು ನಾಲ್ಕು ಒಂಬತ್ತು ಅಷ್ಟೇ ಅದ, ಡಿವೈಡೆಡ್ ಬೈ ಏಳು, ಏಳು ಎರಡಲ್ಲೇ ಹದಿನಾಲ್ಕು ಮೈನಸ್ ಝೀರೋ ಝೀರೋ, ಒಂದು ಸಂಖ್ಯೆ ತಗೊಂಡ್ವಿ ನಾಲ್ಕು, ಏಳು ಒಂದಲೇ ಏಳು ಆಗ್ತದೆ, ಸರಿನಾ? ಸರಿ. ಅದಕ್ಕಾಗಿ ಏಳು ಝೀರೋಲೇ ಝೀರೋ ತೊಗೊಂಡ್ಬಿಡ್ತೀನಿ. ನಾಲ್ಕಕ್ಕೆ ನಾಲ್ಕು, ಮತ್ತೊಂದು ಸಂಖ್ಯೆ ಒಂಬತ್ತು, ಏಳು ಏಳೇ ನಲವತ್ತೊಂಬತ್ತು ಅಂತ ತೊಗೊತೀನಿ, ಝೀರೋ ಝೀರೋ. ಎಷ್ಟು ಬಂತು ಉತ್ತರ? ಎರಡು ನೂರ ಒಂಬತ್ತು ಬಂತು. ಎಷ್ಟು ಬಂತು ರೀ? ಎರಡು ನೂರ ಒಂಬತ್ತು. ಈ ಎರಡು ನೂರ ಒಂಬತ್ತು ಒಂಬತ್ತಾ ಎಷ್ಟದ? ಏಳದ. ಹಾಂ, ಎರಡು ನೂರ ಏಳು ಬಂತು, ಒಂಬತ್ತಲ್ಲ, ಎರಡು ನೂರ ಏಳು ಬಂತು. ಈಗ ಈ ಒಂದು ದತ್ತ ಸಂಖ್ಯೆ ಅದೆಲ್ಲ ನೋಡ್ರಿ, ಎಷ್ಟು ನಂಬರ್ ಬಿಟ್ಟು ಪಾಯಿಂಟ್ ಅದ? ಎರಡು ನಂಬರ್ ಬಿಟ್ಟು ಪಾಯಿಂಟ್ ಅದ. ಅದಕ್ಕಾಗಿ ಇಲ್ಲಿಂದ ಎರಡು ನಂಬರ್ ಬಿಟ್ಟು ಪಾಯಿಂಟ್ ಇಟ್ಬಿಟ್ರಿ. Simple thing. ಈ ಥರ ನೀವು ಮಾಡ್ಬೋದು, ಮುಂದಕ್ಕೆ ಹೋದಂತೆ ಇವೆಲ್ಲ ಲೆಕ್ಕಗಳನ್ನು ಪ್ರಯತ್ನ ಮಾಡಿರಿ. ಬರದೇ ಇದ್ದರೆ ನನಗೆ ಮೆಸೇಜ್ ಮಾಡಿರಿ, ನಾನು ನಿಮಗೆ ಸೊಲ್ಯೂಷನ್ ಹೇಳ್ಕೊಡ್ತೀನಿ ಅಂತ. ಸೇಮ್ ಇಲ್ಲಿ ಭಾಗಾಕಾರ ಹತ್ತರಿಂದ ಮಾಡ್ತಾ ಇದ್ದಾರೆ. ಹತ್ತರಿಂದ ಭಾಗಾಕಾರ ಮಾಡ್ತಾ ಇದ್ದಾರೆ ಅಂತಂದರೆ ಬಿಂದು ಎಡಭಾಗಕ್ಕೆ ಹೋಗ್ತದೆ. ಅಂದರೆ ಒಂದು ಸರಿ ಇಲ್ಲಿ ಬಿಂದು ಎಡಭಾಗಕ್ಕೆ ಒಂದು ಸರಿ ಕಳಿಸ್ರಿ, ಯಾವುದೇ ಸಂಖ್ಯೆಯಲ್ಲಿ ಉಳಿದಿಲ್ಲ, ಒಂದು ಝೀರೋ ಕೊಡ್ರಿ, ತಿಳಿತಾ? ಪಾಯಿಂಟ್ ಕೊಟ್ಟು ಝೀರೋ ಕೊಡ್ರಿ, ಪಾಯಿಂಟ್ ಕೊಟ್ಟು ಆ ಕಡೆ ಸೈಡ್ ಝೀರೋ ಕೊಡ್ರಿ. ಅದಾದ ನಂತರ ಇಲ್ಲಿ ಈ ಪಾಯಿಂಟ್ ಇಲ್ಲಿ ಬಂತು ಐದು ಪಾಯಿಂಟ್ ಎರಡು ಐದು, ಇಲ್ಲಿ ಪಾಯಿಂಟ್ ಇಲ್ಲಿ ಬಂತು ಇಪ್ಪತ್ತೇಳು ಪಾಯಿಂಟ್ ಎರಡು ಎರಡು ಮೂರು, ಇಲ್ಲಿ ಪಾಯಿಂಟ್ ಇಲ್ಲಿ ಬಂತು ಮೂರು ಪಾಯಿಂಟ್ ಮೂರು ಒಂದು, ನೆಕ್ಸ್ಟ್ ಪಾಯಿಂಟ್ ಈ ಕಡೆ ಹೋಯಿತು ಝೀರೋ ಪಾಯಿಂಟ್ ಝೀರೋ ಪಾಯಿಂಟ್ ಮೂರು ಒಂಬತ್ತು ಏಳು, ಇಲ್ಲಿ ಪಾಯಿಂಟ್ ಈ ಕಡೆ ಹೋಯಿತು zero point zero zero point zero five six ಅಂತ ಆಗ್ತದೆ. ಅದೇ ರೀತಿ ಈ ಲೆಕ್ಕಗಳನ್ನು ಮಾಡ್ಕೊತ ಹೋಗ್ಬೋದು. ಇಲ್ಲಿ ಭಾಗಾಕಾರ ನೂರಿಂದ ಮಾಡ್ಬೇಕಲ್ರಿ ಸರ್, ಕರೆಕ್ಟ್? ಇದಕ್ಕೊಂದು ಟ್ರಿಕ್ ಹೇಳ್ತೀನಿ, ಇನ್ನೊಂದು ಟ್ರಿಕ್ ಹೇಳ್ತೀನಿ. ಓಕೆ, ಇನ್ನೂ ಒಂದು ಟ್ರಿಕ್ ನೋಡ್ರಿ, ಸಿಂಪಲ್ ಟ್ರಿಕ್ಕು ಸಿಂಪಲ್ ಟ್ರಿಕ್ಕು ನೋಡ್ಕೊತ ಹೋರಿ. ಏನಪ್ಪ ಸಿಂಪಲ್ ಟ್ರಿಕ್ ಅಂತಂದರೆ, ಫಸ್ಟ್ ಈ ಸಂಖ್ಯೆ ನೋಡ್ರಿ ಏನಿದೆ, ಮೂರು ಪಾಯಿಂಟ್ ಮೂರು ಪಾಯಿಂಟ್ ಒಂಬತ್ತು ಏಳು ಗುಂಡ್ಲೆ ಹತ್ತು ಅಂತ ಇದೆ, ಕರೆಕ್ಟ್? ಫಸ್ಟ್ ಏನು ಮಾಡೋಣ ಅಂತಂದರೆ, ಗುಂಡ್ಲೆ ಅದ, ಅದು ಏನದ ಭಾಗಲೆ ಅದ, ಭಾಗಲೆ ಹತ್ತು ಅಂತ ಇದೆ, ಕರೆಕ್ಟ್? ಈ ಥರ ಇದ್ದಾಗ ಈ ಸೊನ್ನೆಯನ್ನು ನಾನು ಮುಂದಕ್ಕೆ ಇಟ್ಬಿಡ್ತೀನಿ. ಏನಾಯ್ತು ಅವಾಗ? ಮುಂದಿಟ್ರೆ ಸೊನ್ನೆ ಮೂರು ಒಂಬತ್ತು ಏಳು, ಕರೆಕ್ಟ್? ಇನ್ನೊಂದು ಸರಿ ಹೇಳ್ತೀನಿ ನೋಡಿ, ಇದನ್ನು ಪಾಯಿಂಟ್ ಇಲ್ಲ ಅಂತ ಬರ್ಕೊಳ್ರಿ. ಅದನ್ನು ಮೊದಲು ಹೇಳಿಲ್ಲ ನಾನು, ನನ್ನ ಮಿಸ್ಟೇಕ್ ಅದು. ಇದು ಪಾಯಿಂಟ್ ಇಲ್ಲ ಅಂತಂದಾಗ ಏನಾಗ್ತದೆ, ಮೂರು ಒಂಬತ್ತು ಏಳು ಆಯಿತು, ಕರೆಕ್ಟ್? ಭಾಗಾಕಾರ ಮಾಡ್ತಾ ಇದ್ದೀರಿ ಅಂತಂದರೆ ಎಷ್ಟು ಝೀರೋ ಇದ್ದಾವೆ? ಒಂದು ಝೀರೋ ಇದ್ರ ಮುಂದೆ ಇಡಬೇಕು, ಇಲ್ಲೆಲ್ಲ ಇದ್ರ ಮುಂದೆ ಫಸ್ಟ್ ಇಡಬೇಕು, ಲಾಸ್ಟಿಗಲ್ಲ, ಮತ್ತು ಫಸ್ಟಿಗೆ ಇಡಬೇಕು. ಅದು ಆದ ನಂತರ ಎಷ್ಟು ಬಿಟ್ಟು ಬಿಂದುಗಳಿದ್ದಾವೆ, ಎಷ್ಟು ಬಿಂದು ಆದ ನಂತರ ಎಷ್ಟು ಸಂಖ್ಯೆಗಳಿದ್ದಾವೆ? ಎರಡು ಸಂಖ್ಯೆಗಳಿದ್ದಾವೆ, ಹೌದಾ? ಬಿಂದು ಆದ ನಂತರ ಎರಡು ಸಂಖ್ಯೆಗಳಿದ್ದಾವೆ. ಅದಕ್ಕೆ ನಾವು ಈ ಕಡೆಯಿಂದ ಎರಡು ಸಂಖ್ಯೆ ಅಂತ ಇಡ್ ಇಡ್ಲಿಕ್ಕೆ ಬರಲ್ಲ. ಅವಾಗ ಏನು ಮಾಡ್ಬೇಕಂತಂದರೆ ಬಿಂದು ಆದ ನಂತರ ಎರಡು ಸಂಖ್ಯೆ ಅಂತ ತೊಗೋಬೋದು, ನಾ ತೊಗೋಬಾರ್ದು. ಈ ಬಿಂದುವಿನಿಂದ ಎಡಭಾಗಕ್ಕೆ ಎಷ್ಟು ಸಂಖ್ಯೆ ಇದೆ? ಒಂದೇ ಸಂಖ್ಯೆ ಇದೆ. ಸೊ ಎಡಭಾಗಕ್ಕೆ ಒಂದೇ ಸಂಖ್ಯೆ ಇಡ್ತೀನಿ ನಾನು. ಈ ಕಡೆಯಿಂದ ನೋಡ್ಬೇಕು, ಯಾಕಂದ್ರೆ ಪಾಯಿಂಟ್ ಉಲ್ಟಾ ಎಲ್ಲ ಒಟ್ಟು. ಗುಣಾಕಾರಕ್ಕೆ ಏನಾಗ್ತಿತ್ತು ನೋಡ್ರಿ, ಗುಣಾಕಾರಕ್ಕೆ ಏನಾಗ್ತಿತ್ತು ಅಂದರೆ ಮೂರು ಪಾಯಿಂಟ್ ಒಂಬತ್ತೇಳು ಗುಣಾಕಾರ ಹತ್ತು ಮಾಡಿದಾಗ ಇದು ಏನು ಮಾಡ್ತಿದ್ದೆ ನಾನು, ಮೂರು ಒಂಬತ್ತು ಏಳು ಈ ಪೂಜೆ ಮುಂದ್ಗಡೆ ಇಡ್ತಿದ್ದೆ. ಮುಂದಿಟ್ಟು ಎರಡು ಬಿಟ್ಟು ಬಿಂದು ಅಂತಂದಾಗ ಈ ಕಡೆಯಿಂದ ಎರಡು ಬಿಟ್ಟು ಬಿಂದು ಇಡ್ತಿದ್ದೆ. ಈ ಜೀರೋ ಮುಂದೆ ಇಡ್ತಿದ್ದೆ, ಬಿಂದು ಅದು ಕೂಡ ಮುಂದಿನಿಂದ ಬರ್ತಿತ್ತು. ಈಗ ಉಲ್ಟಾ ಡಿವಿಷನ್ ಒಳಗೆ ಡಿವಿಷನ್ ಒಳಗೆ ಏನಾಗ್ತದೆ ಅಂತಂದ್ರೆ ಮೂರು ಒಂಬತ್ತು ಏಳು ಡಿವಿಷನ್ ಮಾಡತ್ತೀನಿ ಅಂತಂದ್ರೆ ಈ ಸೊನ್ನೆ ಇಲ್ಲಿ ಬಿಂದು ಈ ಕಡೆಯಿಂದ ಈ ಕಡೆಯಿಂದ ಎಡದಿಂದ ಬಲಕ್ಕೆ ಎಷ್ಟು ಸಂಖ್ಯೆ ಆದ ಬಳಿಕ ಒಂದು ಸಂಖ್ಯೆ ಆದ ಬಳಿಕ ಒಂದು ಸಂಖ್ಯೆ ಆದ.
ಇದು ಟ್ರಿಕ್ ಹೇಳ್ತಾ ಇದ್ದೀನಿ, ಅರ್ಥ ಆದರೆ ಓಕೆ, ಆಗಲಿಲ್ಲ ಅಂದರೆ ಹಿಂದಿನ ಮೆಥಡ್ ಇದೆಯಲ್ಲ ಅದನ್ನೇ ಮಾಡಿರಿ. ನೆಕ್ಸ್ಟ್ ನೋಡಿ, ಇದನ್ನು ಟ್ರಿಕ್ ಹೇಳ್ತೀನಿ ನೋಡಿರಿ. ಎರಡು ಪಾಯಿಂಟ್ ಏಳು ಇದೆ, ಕರೆಕ್ಟ್? ನೀವು ಆಬ್ವಿಯಸ್ಲಿ ನೀವೇನು ಮಾಡ್ತೀರಿ ಹೇಳ್ರಿ, ಒಂದು ಝೀರೋ ಈ ಕಡೆ ಒಂದು ಪಾಯಿಂಟ್ ಈ ಕಡೆ ಹೋಗ್ತದೆ, ಮತ್ತು ಇನ್ನೊಂದು ಝೀರೋ ಉಳಿತಾ ಇದು ಮುಂದೆ ಬರಿತೀರಿ, ಬರೆದು ಆಮೇಲೆ ಏನು ಮಾಡ್ತೀರಿ, ಬಿಂದು ಕೊಡ್ತೀರಿ. ಝೀರೋ ಪಾಯಿಂಟ್ ಎರಡು ಏಳು ಅಂತ ಬಂತು, ಝೀರೋ ಪಾಯಿಂಟ್ ಝೀರೋ ಎರಡು ಏಳು ಬರ್ತದೆ ಉತ್ತರ, ಕರೆಕ್ಟ್? ಹಾಂ, ಇದೇ ಲೆಕ್ಕವನ್ನು ನಾನು ಈ ಥರ ಮಾಡ್ತೀನಿ ನೋಡಿರಿ. ಯಾವ ಥರ? ಎರಡು ಪಾಯಿಂಟ್ ಏಳು ಎಷ್ಟು ಝೀರೋ ಇದಾವೆ? ಎರಡು ಝೀರೋ ಇದಾವೆ. ಎರಡು ಝೀರೋ ಮೊದಲು ಬರ್ಕೊಂಡ್ಬಿಡ್ತೇನೆ, ಬರ್ಕೊಂಡು ಇಲ್ಲಿ ಬಿಂದು ಇಲ್ಲ ಅಂತ ತಿಳ್ಕೊಂಡ್ಬಿಡ್ತೇನೆ. ಅವಾಗೇನಾಗ್ತದೆ, ಎರಡು ಏಳು ಅಂತ ಆಯಿತು. ಅದಾದ ನಂತರ ಬಿಂದು ಎಡಭಾಗದಿಂದ ಎಷ್ಟು ಸಂಖ್ಯೆ ಇದಾವೆ? ಬಿಂದುವಿನ ಎಡಭಾಗದಲ್ಲಿ ಬಿಂದುವಿನ ಎಡಭಾಗದಲ್ಲಿ ಎಷ್ಟು ಸಂಖ್ಯೆ ಇದಾವೆ? ಒಂದೇ. ಅಂದರೆ ಇಲ್ಲಿಯೂ ಕೂಡ ಒಂದೇ ಸಂಖ್ಯೆ ಹೇಳ್ತೀನಿ ನಾನು. ಹಾಂ, ಒಂದೇ ಸಂಖ್ಯೆ ಬಿಟ್ಟು ಬಿಂದು ಇಡ್ತೀನಿ ಈ ಕಡೆಯಿಂದ, ಎಡಭಾಗದಿಂದ, ಬಲಭಾಗದಿಂದಲ್ಲ, ಎಡಭಾಗದಿಂದ. ತಿಳಿತಾ? ಇದೇ ಪ್ರಶ್ನೆ ಇಲ್ಲಿ ನೋಡ್ರಿ ಏನಿದೆ, ಝೀರೋ ಪಾಯಿಂಟ್ ತ್ರೀ, ಒಂದು ಝೀರೋ ಹೋದಾಗ ಈ ಕಡೆ ಬಂತು, ಇನ್ನೊಂದು ಝೀರೋ ಇದು ಮುಂದೆ ಇಡ್ತೀನಿ, ಎಷ್ಟು ಬಂತು ಉತ್ತರ? Zero point zero three, zero point zero zero three ಅಂತ ಬಂತು, ಕರೆಕ್ಟ್? ಈಗ ಇದಕ್ಕೆ ಇನ್ನೊಂದು ಮೆಥಡ್ ಏನಪ್ಪ, ಈ ಎರಡು ಸೊನ್ನೆಗಳನ್ನ ಇದ್ರ ಮುಂದೆ ಇಡ್ತೀನಿ, ಏನಾಗ್ತದೆ ಅವಾಗ? ಝೀರೋ ತ್ರೀ ಮುಂದ್ಗಡೆ ಝೀರೋ ತ್ರೀ ಇದೆ, ಝೀರೋ ತ್ರೀ ಅದ್ರ ಮುಂದೆ ಎರಡು ಸೊನ್ನೆ, ಎರಡು ಸೊನ್ನೆ, ಎಷ್ಟು ಬಿಟ್ಟು ಬಿಂದು ಈ ಕಡೆಯಿಂದ, ಒಂದು ಬಿಟ್ಟು ಬಿಂದು ಈ ಕಡೆಯಿಂದ, ಒಂದು ಬಿಟ್ಟು ಬಿಂದು, ಸಿಂಪಲ್. ಓಕೆ, ನೆಕ್ಸ್ಟ್ ಇದು ಇದೆ zero point seven eight into hundred ಅಂತ ಇದೆ. ಪಾಯಿಂಟ್ ಇಲ್ಲ ಅಂತ ತಿಳ್ಕೊಟ್ರೆ ಏನಾಗ್ತದೆ, ಝೀರೋ ಸೆವೆನ್ ಏಟ್ ಆಗ್ತದೆ, ಝೀರೋ ಸೆವೆನ್ ಏಟ್. ಇವೆರಡು ಝೀರೋ ಇದು ಮುಂದ್ಗಡೆ ಇಟ್ಕೊಳ್ರಿ, ಎಷ್ಟು ನಂಬರ್ ಬಿಟ್ಟು ಈ ಕಡೆಯಿಂದ ನೋಡ್ಬೇಕಾ, ಬಿಂದು ಇಡುವಾಗ ಈ ಕಡೆಯಿಂದ ಬಂತು. ಸರ್ ಇದು ಗೊತ್ತಾಗ್ತಾ ಇಲ್ರಿ, ಗೊತ್ತಾಗ್ತಿಲ್ಲ, ಮೊದಲೇ ಮೊದಲಿನ ಮೆಥಡ್ ಇದೆಯಲ್ಲ ಅದನ್ನು ಮಾಡಿರಿ. Zero point seven eight into hundred, ಒಂದು ಝೀರೋ ಹೋಯ್ತು, ಒಂದು ಬಿಂದು ಈ ಕಡೆ ಬಂತು, ಇಲ್ಲಿ ಬಂತು ಬಿಂದು. ನೆಕ್ಸ್ಟ್ ಒಂದು ಝೀರೋ ಉಳಿತು, ಇಲ್ಲಿ ಬಿಂದು, ಇಲ್ಲಿ ಏನಿಲ್ಲ, ಸಂಖ್ಯೆಗಳಿಲ್ಲ, ಸಂಖ್ಯೆಗಳೆಲ್ಲ ಒಂದು ಝೀರೋ ತೊಗೊಂಡು ಆಮೇಲೆ ಬಿಂದು ಇಡ್ರಿ. ಆವಾಗ ಇನ್ನೊಂದು ಉದ್ರಿ ನಂಬರ್ ತೋರಿ, ಏನು ಬಂತು? Zero point zero zero seven eight, zero point zero zero seven eight, ಅದೇ ಬಂತ ಉತ್ತರ, ಕರೆಕ್ಟ್? ಈ ಥರ ನೀವು ಲೆಕ್ಕಗಳನ್ನು ಮಾಡ್ಬೋದು. ಎರಡೂ ರೀತಿಯಲ್ಲಿ ನಿಮಗೆ ಉತ್ತರವನ್ನು ಹೇಳಿದ್ದೀನಿ, ನಿಮ್ಗೆ ಯಾವುದು ಈಸಿ ಆಗ್ತದೆ ಅದನ್ನು ನೀವು ಫಾಲೋ ಮಾಡಿಕೊಳ್ಳ್ರಿ. ಮೂರನೇ ಮೇನಾಯಿತು. ನಾಲ್ಕನೇ ಮೇನ್, ಇವುಗಳ ಬೆಲೆ ಕಂಡುಹಿಡಿಯಿರಿ ಅಂತ ಇದೆ. ಇವು ಮೂರು ಝೀರೋ ಇದ್ರ ಮುಂದೆ ಬರೆದು ಬಿಡ್ತೀನಿ, ಸಿಂಪಲ್ ಇಲ್ಲೇ ಮಾಡಿ ತೋರಿಸ್ಬಿಡ್ತೀನಿ ನೋಡಿ, ಪಟ್ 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 ಪಟ್. ಇವು ಮೂರು ಸೊನ್ನೆಗಳು ಮುಂದೆ ಬರೆದು ಬಿಡ್ತೀನಿ ರೀ. ಇವು ಮೂರು ಸೊನ್ನೆಗಳು ಇದ್ರ ಮುಂದೆ ಒಂದು ಸೊನ್ನೆ, ಎರಡು ಸೊನ್ನೆ, ಮೂರು ಸೊನ್ನೆ ಅಂತ ಬರೆದ್ಬಿಟ್ಟೆ. ಇಲ್ಲಿ ಏಳು ಅಂತಂದರೆ ಪಾಯಿಂಟ್ ಆದ ನಂತರ ಎಷ್ಟು ಸಂಖ್ಯೆ ಐತಿ ಎಡಭಾಗದಾಗ? ಒಂದು ಸಂಖ್ಯೆ ಐತಿಲ್ಲ, ಆ ಒಂದು ಸಂಖ್ಯೆ ಲಾಸ್ಟಿಗೆ ಪಾಯಿಂಟ್ ಇಟ್ಬಿಡ್ತೀನಿ ಇಲ್ಲಿ.
ತಿಳಿತಾ? ಇನ್ನೊಂದು ಮೆಥಡ್ ತಗೋರಿ. ಹಾಂ, ಇನ್ನೊಂದು ಮೆಥಡ್. ಈಗ ಎಷ್ಟು ಝೀರೋ ಇದ್ದಾವೆ? ಮೂರು ಝೀರೋನ? ಒಂದು, ಎರಡು, ಮೂರು ಝೀರೋ ಇಟ್ಟ್ಯಾ? ಓಕೆ. ಎಷ್ಟು ಝೀರೋ? ಮೂರು ಝೀರೋ ಇದಾವ. ಈ ಪಾಯಿಂಟು ಕೂಡ ಮೂರು ಸರಿ ಕಳಿಸ್ರಿ. ಒಂದು, ಎರಡು, ಮೂರು ಸರಿ ಕಳಿಸ್ಬಿಡ್ರಿ, ಬಂತು ನೋಡಿ. ಕರೆಕ್ಟ್. ನೆಕ್ಸ್ಟ್ ಇಲ್ಲಿ ಎಷ್ಟು ಝೀರೋ ಇದ್ದಾವೆ? ಮೂರು ಝೀರೋನ? ಒಂದು, ಎರಡು, ಮೂರು ಝೀರೋ. ಕರೆಕ್ಟ್. ಈ ಪಾಯಿಂಟನ್ನು ಮೂರು ಸರಿ ಕಳಿಸ್ರಿ. ಒಂದು, ಎರಡು, ಮೂರು. ಅಂದ್ರೆ ಎಲ್ಲಿ ಬಂತ answer? Zero zero point zero two six three ಅಂತ ಬಂತು. ಇದು ಒಂದು ಎಕ್ಸ್ಟ್ರಾ ಝೀರೋದೆಲ್ಲ ತೆಗೀರಿ, ನಡೀತದೆ. ಹಾಂ, ಝೀರೋ ಪಾಯಿಂಟ್ ಝೀರೋ ಅಂತ ಬರೆದ್ರೆ ನಡೀತದೆ. ನೆಕ್ಸ್ಟ್ ಈ ಮೂರು ಝೀರೋನ ಇದ್ರ ಮುಂದೆ ಇಡ್ತೀನಿ. ಒಂದು ಝೀರೋ, ಎರಡು ಝೀರೋ, ಮೂರು ಝೀರೋ ಇಟ್ಟು ಈ ಪಾಯಿಂಟನ್ನು ಮೂರು ಸರಿ ಕಳಿಸ್ತೀನಿ. ಒಂದು, ಎರಡು, ಮೂರು ಸರಿ. ಎಷ್ಟು ಬಂತು ಆನ್ಸರು? ಇಲ್ಲಿ ಬಂತು ಬಿಂದು. ಅಂದರೆ double zero point zero three eight five three ಅಂತ ಬಂತು. ಇದೊಂದು ಝೀರೋ ನೀವು ಲಾಸ್ಟಿಗೆ ತೆಗೆದ್ರೂ ಕೂಡ ನಡೀತದೆ. ಈ ಥರ ಕೂಡ ನೀವು ಭಾಗಾಕಾರವನ್ನು ಮಾಡ್ಬೋದು. ಇಲ್ಲಿ ಈ ಭಾಗಾಕಾರ ಮೆಥಡ್ ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ ನಾನು. ಪಾಯಿಂಟ್ ಇಲ್ಲ ಅಂತ ತಿಳ್ಕೊಳ್ರಿ, ಭಾಗಾಕಾರ ಮಾಡಿರಿ. ಎಷ್ಟು ಸಂಖ್ಯೆ ಬಿಟ್ಟು ಎಡಭಾಗದಿಂದ ಪಾಯಿಂಟ್ ಇತ್ತು ಅಷ್ಟು ಪಾಯಿಂಟ್ ಇಟ್ಬಿಟ್ರೆ ಇದು ಕೂಡ ಮೀನನ್ನು ನೀವು ಮಾಡ್ಬೋದು. ಒಂದು ವಾಹನವು ಎರಡು ಪಾಯಿಂಟ್ ನಾಲ್ಕು ಲೀಟರ್ ಪೆಟ್ರೋಲ್ ಬಳಸಿ ನಲವತ್ತ್ಮೂರು ಪಾಯಿಂಟ್ ಎರಡು ಕಿಲೋಮೀಟರ್ ದೂರ ಕ್ರಮಿಸುತ್ತದೆ. ಅದು ಒಂದು ಲೀಟರಿಗೆ ಒಂದು ಲೀಟರ್ ಪೆಟ್ರೋಲಲ್ಲಿ ಎಷ್ಟು ದೂರ ಕ್ರಮಿಸುತ್ತದೆ ಅಂದರೆ ಇದು ಭಾಗಲೇ ಇದು ಮಾಡಬೇಕು. ಎರಡು ಪಾಯಿಂಟ್ ನಾಲ್ಕು ಲೀಟರ್ಗೆ ಆ ಒಂದು ವಾಹನ ಚಲಿಸಿದ ದೂರ ಅಂತ ಬರಿಬೇಕು ನೀವು. ಬರೆದು ನಲವತ್ತ್ಮೂರು ಪಾಯಿಂಟ್ ಎರಡು ಕಿಲೋಮೀಟರ್ ಅಂತ ಬರಿಬೇಕು. ಅದಾದ ನಂತರ ಒಂದು ಲೀಟರ್ಗೆ ಆ ವಾಹನ ಚಲಿಸಿದ ದೂರ ಅಂತ ಬರೆದು ಓರೆ ಗುಣಾಕಾರ, ಇವೆರಡು ಗುಣಾಕಾರ ಮಾಡಿರಿ. ನಲವತ್ತ್ಮೂರು ಪಾಯಿಂಟ್ ಎರಡು ಗುಂಡ್ಲೆ ಒಂದು ಭಾಗಾಕಾರ, ಇದರಿಂದ ಭಾಗಾಕಾರ ಮಾಡ್ಬೇಕು ನಾನು. ಈ ಎರಡು ಪಾಯಿಂಟ್ ನಾಲ್ಕು ಪಾಯಿಂಟ್ ಆದ ನಂತರ ಒಂದು ಸಂಖ್ಯೆ ಒಂದು ಸಂಖ್ಯೆ ಅಂದರೆ ಹತ್ತರಿಂದ ಗುಣಾಕಾರ ಮಾಡ್ರಿ ಮೇಲೆ, ಹತ್ತರಿಂದ ಗುಣಾಕಾರ ಕೆಳಗಡೆ ನಾಲ್ಕುನೂರ ಮೂವತ್ತು ಎರಡು ಬಂತು. ಪಾಯಿಂಟ್ ಈ ಕಡೆ ಬಂದಾಗ ಇಂಟು ಒನ್ ಅಂತಂದ್ರೆ ಅಷ್ಟೇ ಬಂದುಬಿಡ್ತದೆ. ಡಿವೈಡೆಡ್ ಬೈ ಪಾಯಿಂಟ್ ಈ ಕಡೆ ಬಂದುಬಿಡ್ತಂದ್ರೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಒಂದಲೇ ಇಪ್ಪತ್ನಾಲ್ಕು ಸರ್, ಇಪ್ಪತ್ನಾಲ್ಕರ ಮಗ್ಗಿ ಬರಲ್ಲ, ನಾಲ್ಕರ ಮಗ್ಗಿ ಬರ್ತದೆ. ನಾಲ್ಕು ಆರಲೇ ಇಪ್ಪತ್ನಾಲ್ಕು, ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಎಂಟ್ಲೇ ಮೂವತ್ತೆರಡು. ಹಂಗೆ ಬರಿಬಾರ್ದು. ಯಾಕೆ? ಎರಡು ಒಮ್ಮೆ ತೊಗೊಳಕ್ಕೆ ಬರಲ್ಲ, ಒಂದು ಸೊನ್ನೆ ತೊಗೋಬೇಕು, ಆಮೇಲೆ ಎಂಟು ತೊಗೋಬೇಕು. ನಾಲ್ಕು ನಾಲ್ಕು ಆರಲೇ ಇಪ್ಪತ್ನಾಲ್ಕು, ನಾಲ್ಕು ಒಂದಲೇ ನಾಲ್ಕು, ಇವೆರಡೂ ಸಂಖ್ಯೆ ತೊಗೊಳಕ್ಕೆ ಬರಲ್ಲ. ಒಂದು ಸೊನ್ನೆ ತೊಗೊಂಡಾಗ ಏನಾಗ್ತದೆ? ಮೂರು ಬಂತು, ಆಮೇಲೆ ಎರಡು ಬಂತು, ನಾಲ್ಕು ಎಂಟ್ಲೇ ಮೂವತ್ತೆರಡು, ಆರು ಒಂದಲೇ ಆರು, ಆರು ಒಂದಲೇ ಆರು, ಆರು ಎಂಟ್ಲೇ ನಲವತ್ತೆಂಟು. ಎಷ್ಟು ಬಂತು ಉತ್ತರ? ಹದಿನೆಂಟು ಕಿಲೋಮೀಟರ್. ಹದಿನೆಂಟು ಕಿಲೋಮೀಟರ್. ಏನಿದು? ಆ ಒಂದು ಕಾರು ವಾಹನ ಒಂದು ಲೀಟರ್ನಲ್ಲಿ ಚಲಿಸಿದ ದೂರ ಅಂತ ಆಯಿತು. ವಿಡಿಯೋದಲ್ಲಿ ನಿಮಗೆ ಏನಾದರೂ ಉಪಯುಕ್ತ ಮಾಹಿತಿ ಸಿಕ್ಕಿದರೆ ವಿಡಿಯೋ ನೋಡೋದಕ್ಕಾಗಿ ಮತ್ತು ವಿಡಿಯೋನ ಶೇರ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು.